ಕಂಡಲ್ಲೆಲ್ಲ ಕಸ, ಎಲ್ಲೆಂದ್ರಲ್ಲಿ ರಸ್ತೆ ಗುಂಡಿ, ಕೊಳಚೆ ನೀರು, ಬೇಡದ ಕೀರ್ತಿಗೆ ಸಿಲಿಕಾನ್ ಸಿಟಿ ಪಾತ್ರವಾಗಿದೆ. ಬೆಂಗಳೂರು ಗಾರ್ಡನ್ ಸಿಟಿಯಿಂದ ಗಾರ್ಬೇಜ್ ಸಿಟಿ ಆಗಿದೆ. ಭಾರತದ ಟಾಪ್ ಟೆನ್ ಕೊಳಕು ನಗರಗಳ ಪಟ್ಟಿಯಲ್ಲಿ ಬೆಂಗಳೂರು ಸೇರ್ಪಡೆ ಆಗಿದೆ. ಕೊಳಕು ನಗರಗಳ ಪಟ್ಟಿಯಲ್ಲಿ ರಾಜಧಾನಿ ಬೆಂಗಳೂರಿಗೆ ಸಿಕ್ಕಿರುವಂತಹ ಸ್ಥಾನ ಐದನೇ ಸ್ಥಾನ. ಕೇಂದ್ರದ ಸ್ವಚ್ಛ ಸರ್ವೇಕ್ಷಣಾ ವರದಿಯಲ್ಲಿ ಕೊಳಕು ನಗರಗಳ ಪಟ್ಟಿ ಏನಿದೆ ಅದರಲ್ಲಿ ಬೆಂಗಳೂರಿಗೆ ಐದನೇ ಸ್ಥಾನ ಸಿಕ್ಕಿರೋದು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವೇಗವಾಗಿ ಬೆಳೀತಾ ಇರೋ ನಗರಗಳ ಪಟ್ಟಿಯಲ್ಲಿ ಬೆಂಗಳೂರು ಸೇರ್ಪಡೆ ಆಗಿತ್ತು. ವೇಗವಾಗಿ ಬೆಳೀತಾ ಇರೋ ನಗರಗಳ ಪಟ್ಟಿಯಲ್ಲಿ ಮೊದಲ ಸ್ಥಾನವನ್ನ ಪಡೆದಿತ್ತು ಬೆಂಗಳೂರು. ಇದೀಗ ಕೊಳಕು ನಗರಗಳ ಪಟ್ಟಿಯಲ್ಲಿ ಐದನೇ ಸ್ಥಾನವನ್ನ ಬೆಂಗಳೂರು ಪಡ್ಕೊಂಡಿದೆ.
ಬೆಂಗಳೂರಿನ ಪಾಲಿಗೆ ಕಸ ಹಾಗೂ ರಸ್ತೆ ಗುಂಡಿ ಎರಡೂ ಕೂಡ ಜ್ವಲಂತ ಸಮಸ್ಯೆಗಳ ಅಂತ ಅನ್ಸ್ಬಿಟ್ಟಿದೆ. ಯಾಕಂದ್ರೆ ಈಗಾಗಲೇ ರಸ್ತೆ ಗುಂಡಿ ಹೆಸರಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ I T B T ಸಿಟಿಯಾಗಿರುವಂತಹ ಬೆಂಗಳೂರಿಗೆ ಮಾನ ಮರ್ಯಾದೆ ಹರಾಜಾಗಿದೆ. ಇದೀಗ ಸ್ವಚ್ಛ ಸರ್ವೇಕ್ಷಣಾ ವರದಿಯನ್ನ ನೋಡ್ತಾ ಇದ್ರೆ ಕಸದ ವಿಚಾರದಲ್ಲೂ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿನ ಮಾನ ಹರಾಜಾಗಿದೆ. ಅದಕ್ಕೆ ನಿದರ್ಶನ ಅನ್ನೋ ರೀತಿಯಲ್ಲಿ ನಾನೀಗ ಇರ್ತಕ್ಕಂಥದ್ದು ವಿಧಾನಸೌಧದ ಅಂಗಳದಲ್ಲಿ, ವಿಧಾನಸೌಧದ ಕಾಂಪೌಂಡ್ ಒಳಭಾಗದಲ್ಲೇ ನಮ್ಮ ಕಸದ ವ್ಯವಸ್ಥೆ ಹೇಗಿದೆ, ಕಸವನ್ನ ಸಂಸ್ಕರಣೆ ಮಾಡೋದು, ಕಸವನ್ನ ವಿಂಗಡಣೆ ಮಾಡೋ ವ್ಯವಸ್ಥೆ ಹೇಗಿದೆ ಅಂತ ನಾವು ನೋಡೋದಾದ್ರೆ ಕಾಂಪೌಂಡ್ ಒಳಭಾಗದಲ್ಲೇ ನೋಡ್ಬೋದು ಯಾವ ರೀತಿಯಾಗಿ ಸ್ವಚ್ಛತೆ ಇಲ್ದನೇ ಇರುವಂತಹ ಪರಿಸ್ಥಿತಿ ಇದೆ ಅಂತಕ್ಕಂಥದ್ದು. ಪ್ರತಿ ವರ್ಷ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಹಣವನ್ನ ಇದಕ್ಕೋಸ್ಕರನೇ ಜಿ ಬಿ ಎ ಖರ್ಚು ಮಾಡುತ್ತೆ. ಬಿ ಬಿ ಎಂ ಪಿ ಹೋಗಿ greater bengaluru ಆಗಿದೆ, ಆದ್ರೂ ಕೂಡ ಕಸದ ಸಮಸ್ಯೆಗೆ ಮುಕ್ತಿ ಇಲ್ವಾ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರ್ತಕ್ಕಂಥದ್ದು. ಪ್ರತಿನಿತ್ಯ ಬೆಂಗಳೂರಿನಲ್ಲಿ ಮೂರುವರೆ ಸಾವಿರ ಟನ್ಗೂ ಅಧಿಕ ಕಸ ಉತ್ಪಾದನೆ ಆಗುತ್ತೆ. ಅದನ್ನ ತಳಮಟ್ಟದಿಂದ ವಿಂಗಡಣೆ ಮಾಡೋದ್ರಿಂದ ಹಿಡಿದು ಕೊನೆಯ ಮಟ್ಟದವರೆಗೂ ಸಂಸ್ಕರಣೆ ಮಾಡೋವರೆಗೂ ಸಾಕಷ್ಟು ಸಂಸ್ಕರಣಾ ಘಟಕಗಳು ಹಾಗೆ ವಿಂಗಡಣೆಗೋಸ್ಕರ ಪೌರ ಕಾರ್ಮಿಕರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಸಾಕಷ್ಟು ಜನ ಕೆಲಸ ಮಾಡ್ತಾರೆ. ಇದಕ್ಕೋಸ್ಕರನೇ ಸಾವಿರಾರು ಕೋಟಿ ರೂಪಾಯಿಗಳ ವ್ಯಯವನ್ನು ಕೂಡ ಮಾಡಲಾಗುತ್ತೆ. ಹಾಗಿದ್ರೂ ಕೂಡ ವಿಧಾನಸೌಧದ ಅಂಗಳದಲ್ಲೇನೆ ಈ ರೀತಿಯಾದಂತಹ ಸ್ವಚ್ಛತೆ ರಹಿತವಾದಂತಹ ಒಂದು ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಹೀಗಿದ್ದಾಗ ಸ್ವಚ್ಛ ಸರ್ವೇಕ್ಷಣಾ ವರದಿಯಲ್ಲಿ ಬೆಂಗಳೂರಿಗೆ ಒಳ್ಳೆಯ ರೇಟಿಂಗ್ ಸಿಗ್ಬೇಕು ಅಂದ್ರೆ ಎಲ್ಲಿಂದ ಸಿಗುತ್ತೆ? ಹಾಗಾಗಿನೇ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದರಲ್ಲಿ ಇಪ್ಪತ್ತೈದು ಇಪ್ಪತ್ನಾಲ್ಕರಲ್ಲಿ ನಡೆಸಿರುವಂತಹ ಒಂದು ಸ್ವಚ್ಛ ಸರ್ವೇಕ್ಷಣಾ ವರದಿ ಏನಿದೆ ಆ ವರದಿ ಬಿಡುಗಡೆಯಾಗಿದೆ. ಅದರಲ್ಲಿ ಬೆಂಗಳೂರಿಗೆ ಕೊಳಕು ನಗರಗಳ ಪೈಕಿ ಐದನೇ ಸ್ಥಾನ ಸಿಕ್ಕಿರ್ತಕ್ಕಂಥದ್ದು. ಅಂದ್ರೆ ಹತ್ತು ಕೊಳಕು ನಗರಗಳು ಯಾವ್ಯಾವು ಅಂತ ಪಟ್ಟಿ ಮಾಡಿದ್ದಾರೆ, ಅದರಲ್ಲಿ ಐದನೇ ಸ್ಥಾನದಲ್ಲಿ ಬೆಂಗಳೂರಿದೆ ಅಂತಕ್ಕಂಥದ್ದು ಬಹಳ ಶೋಚನೀಯ ವಿಚಾರ ಅಂತ ಅನ್ಸುತ್ತೆ. ಸೊ ಹತ್ತು ನಗರ ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತರ ಒಂದರಲ್ಲಿ ಇದೇ ವರದಿಯನ್ನ ಮಾಡಲಾಗಿತ್ತು. ಈ ವರದಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬೆಂಗಳೂರು ನಗರ ಏನಿದೆ, ಬೆಂಗಳೂರು ನಗರ ಸ್ವಚ್ಛತೆಯೆಡೆಗೆ ಹೆಜ್ಜೆ ಹಾಕ್ತಿರುವಂತಹ ಪಟ್ಟಿಯ ಲೀಸ್ಟ್ನಲ್ಲಿತ್ತು. ಇದೀಗ ಸ್ವಚ್ಛತೆ ಇಲ್ದನೇ ಇರುವಂತಹ ಕೊಳಕು ನಗರಗಳ ಪೈಕಿ ಐದನೇ ಸ್ಥಾನದಲ್ಲಿದೆ ಅಂದ್ರೆ ನಮ್ಮ ಬೆಂಗಳೂರಿನ ಕಸದ ವ್ಯವಸ್ಥೆ ಯಾವ ರೀತಿಯಾಗಿ ಇದೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ ಎಲ್ಲೆಲ್ಲೂ ಬ್ಲ್ಯಾಕ್ ಸ್ಪಾಟ್ಗಳು ಕಾಣಿಸ್ತಾನೆ ಇರ್ತವೆ. ಬ್ಲ್ಯಾಕ್ ಸ್ಪಾಟ್ಗಳ ಬಗ್ಗೆ ಜನ ರೋಸೆದ್ದು ಹೋಗಿದ್ದಾರೆ. ಸೊ ಜನಕ್ಕೇನೆ ಅಷ್ಟಾಗಿ ಅಷ್ಟೊಂದು ಬ್ಲ್ಯಾಕ್ ಸ್ಪಾಟ್ಗಳು ಕಾಣಿಸ್ತಾ ಇದೆ ಅಂದರೆ ಇನ್ನು ಅದನ್ನೇ ವರದಿ ಮಾಡಲಿಕ್ಕೆ ಬಂದವ್ರಿಗೆ, ಅಂದರೆ ಸ್ವಚ್ಛತೆಯ ಬಗ್ಗೆನೇ ಕಣ್ಣು ಹಾಡಿಸ್ಲಿಕ್ಕೆ ಬಂದವ್ರಿಗೆ, ಕಣ್ಣು ಹಾಯಿಸ್ಲಿಕ್ಕೆ ಬಂದವ್ರಿಗೆ, ಅದಕ್ಕೆ ವರದಿಯನ್ನು ಕೊಡಲಿಕ್ಕೆ ಬಂದವ್ರಿಗೆ, ಅದಕ್ಕೆ ರೇಟಿಂಗನ್ನು ಕೊಡಲಿಕ್ಕೆ ಬಂದವ್ರಿಗೆ ಅಸ್ವಚ್ಛತೆ ಕ ಎದ್ದು ಕಾಣೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನಿಸುತ್ತೆ. ಹಾಗಾಗಿನೇ ಇದೀಗ ಬೆಂಗಳೂರು ಕೊಳಕು ನಗರಗಳ ಪೈಕಿ ಐದನೇ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಅಲ್ಲಿಗೆ ಬೆಂಗಳೂರಿನಲ್ಲಿ ಕೇವಲ ರಸ್ತೆಯ ಒಂದು ರಸ್ತೆ ಗುಂಡಿಯ ವಿಚಾರ, ರಸ್ತೆ ಗುಂಡಿಯ ಅವ್ಯವಸ್ಥೆ ಮಾತ್ರ ಅಲ್ಲ, ಕಸದ ಅವ್ಯವಸ್ಥೆಯು ಕೂಡ ಮಾರಕವಾಗ್ತಿದೆ ಬೆಂಗಳೂರಿಗರ ಪಾಲಿಗೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ರಕ್ಷಾ, ಏಷ್ಯಾನೆಟ್ Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.